ಸಂವಿಧಾನದಲ್ಲಿ ಗಣರಾಜ್ಯ ಅಂಗೀಕಾರವಾಗುತ್ತದೆ, ಆದರೆ ಗಣರಾಜ್ಯದಲ್ಲಿ ಅಂಗವಿಕಲರ ಪಾಲೇನಿದೆ? ಕೊನೆಗಾಣದ ಬಾಳಿನ ಗೋಳಿಗೆ ಹೋರಾಟವೇ ದಾರಿ ಎಂಬುವಂತೆ ಸಂಘಟನೆಯನ್ನ ಕಟ್ಟಿ ಅಂಗವಿಕಲರ ಹಕ್ಕನ್ನು ದಕ್ಕಿಸಿಕೊಳ್ಳೋಣ ಎಂದು ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ರಾಜ್ಯ ಘಟಕದ ಅಧ್ಯಕ್ಷ ಜಿ.ಎನ್.ನಾಗರಾಜ್ ಕರೆ ನೀಡಿದರು. ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಶತಮಾನೋತ್ಸವ ಭವನದಲ್ಲಿ ಕರ್ನಾಟಕ ರಾಜ್ಯ ಅಂಗವಿಕಲರ ಹಾಗೂ ಪಾಲಕರ ಒಕ್ಕೂಟದ ಸಹಯೋಗದಲ್ಲಿ ಅಂಗವಿಕಲರ ಹಾಗೂ ಪಾಲಕರ 3ನೇ ರಾಜ್ಯ ಸಮ್ಮೇಳನದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಅಂಗವಿಕಲರಿಗೆ ಸ್ವಾತಂತ್ರ್ಯ, ಸಮಾನತೆಯನ್ನು ಈ ಸಮಾಜವು ಹಿಡಿಯಾಗಿ ಕೊಡಬೇಕಿದೆ. ಸರ್ವರಿಗೆ ಸಮಪಾಲು ಮತ್ತು ಸರ್ವರಿಗೆ ಸಮಬಾಳು ಹೇಳಿದ ಸಂವಿಧಾನದ ಆಶಯದಂತೆ ನವವಾಣಿಯಂತೆಯೂ ಅವರಿಗೆ ಬದುಕುವ ಹಕ್ಕು ಸಿಗಬೇಕು. ಕೊನೆಗಾಣದ ಬಾಳಿನ ಗೋಳಿಗೆ ಹೋರಾಟವೇ ದಾರಿಯಾಗಬೇಕು. ರಾಜ್ಯದ ಎಲ್ಲ ಅಂಗವಿಕಲರನ್ನು ಒಗ್ಗೂಡಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಕೊರಳು ಪಟ್ಟಿ ಹಿಡಿದು ಅಂಗವಿಕಲರ ಬೇಡಿಕೆಯನ್ನು ಈಡೇರಿಸಿಕೊಳ್ಳೋಣ ಎಂದು ಸಲಹೆ ನೀಡಿದರು. ಈ ವೇಳೆ ಅಂಗವಿಕಲರ ಹಕ್ಕುಗಳ ರಾಷ್ಟ್ರೀಯ ವೇದಿಕೆ ಕಾರ್ಯಾಧ್ಯಕ್ಷ ನಂಬುರಾಜನ್, ರಾಜ್ಯ ಗ್ರಾಮ ಪಂಚಾಯಿತಿ ನೌಕರರ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜಿ ರಾಮಕೃಷ್ಣ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮೆರವಣಿಗೆಗಳು ಡೆಲ್ಲಿಯಲ್ಲಿ ನಡೆಯುವಂಥ ಒಂದು ಬಹುದೊಡ್ಡ ಸಂಭ್ರಮದ ದಿನ, ನಮ್ಮ ಸಂವಿಧಾನವನ್ನು ಜಾರಿಗೊಳಿಸಿದ ದಿನ. ನವೆಂಬರ್ 26ರಂದು ಅಂಗೀಕರಿಸಿದಂಥ ಅಂಬೇಡ್ಕರ್ ಅವರು ನೇತೃತ್ವ ವಹಿಸಿದಂಥ ಆ ಸಂವಿಧಾನದ ರಚನೆ ಏನಿದೆ, ಅವತ್ತು ಅಂಗೀಕಾರ ಆಗಿ ಜನವರಿ 26ರಂದು ಜಾರಿಗೆ ಬಂತು. ಆ ಜನವರಿ 26ರಂದು ಜಾರಿಗೆ ಬಂದಂಥ ಈ ಸಂವಿಧಾನ ಮತ್ತು ನಮ್ಮ ಗಣರಾಜ್ಯ, ಆ ಗಣರಾಜ್ಯದಲ್ಲಿ ಅಂಗವಿಕಲರಿಗೆ ಪಾಲಿಲ್ವೇ ಅನ್ನೋ ಪ್ರಶ್ನೆಯನ್ನು ನಾವು ಇಲ್ಲಿ ಎತ್ತೋದಕ್ಕೆ ಬಯಸ್ತೀವಿ. ನಮ್ಮ ಪೀಠಿಕೆ ಏನು ವಾಚನ ಗಾಯನ ಮಾಡಲಾಯಿತು, ಏನಂತ ಹೇಳುತ್ತೆ? ಮೊಟ್ಟ ಮೊದಲೇ ಹೇಳುತ್ತೆ ಸಾಮಾಜಿಕ ನ್ಯಾಯ ಅಂತ. ಸಾಮಾಜಿಕ ನ್ಯಾಯ, ನ್ಯಾಯ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ. ಈ ನ್ಯಾಯದ ಪರಿಕಲ್ಪನೆಯಲ್ಲಿ ಅಂಗವಿಕಲರಿಗೆ ನ್ಯಾಯ ಎಲ್ಲಿ, ಅಂಗವಿಕಲರಿಗೆ ನ್ಯಾಯ ಸಿಕ್ಕಿದೆಯೇ ಅನ್ನೋ ಪ್ರಶ್ನೆಯನ್ನ ಮತ್ತು ಅಂಗವಿಕಲರಿಗೆ ಸ್ವತಂತ್ರವಾಗಿ ಜೀವನ ಮಾಡುವ ಸ್ವಾತಂತ್ರ್ಯ ಸಿಕ್ಕಿದೆಯೇ, ಪರಾವಲಂಬಿಗಳಾಗಿಯೇ ಜೀವನ ಮಾಡಬೇಕೆ ಅನ್ನೋ ಪ್ರಶ್ನೆಯನ್ನ ಮತ್ತು ಅದರ ಜೊತೆಯಲ್ಲಿ ಸಮಾನತೆ, ಬೇರೆ ಎಲ್ಲರ ಜೊತೆಯಲ್ಲಿ ಸಮಾನವಾಗಿ ತಲೆ ಎತ್ತಿ ಬದುಕುವಂಥ ಘನತೆಯಿಂದ ಜೀವನ ಮಾಡುವಂಥ ಪರಿಸ್ಥಿತಿ, ಅಂಥ ಅವಕಾಶ ಅಂಗವಿಕಲರಿಗೆ ಲಭ್ಯ ಆಗಿದೆಯೇ ಮತ್ತು ಅಂಗವಿಕಲರನ್ನು.